ಅದು ಬೇರೆನೇ ಅಧ್ಯಾಯಿಂಗ್ ರೆಡಿ ಸೊ ಪ್ರೊಡಕ್ಷನ್ ಹೌಸಸ್ ಫ್ರಮ್ ತಮಿಳ್ನಾಡು ಅವ್ರಿಗೆ ಅವ್ರದ್ದೇ ಆದಂತ ಕೇಳೋರಿಗೆ ಇದೆ ಆ್ಯಂಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಐ ಥಿಂಕ್ ದೇ ಗೆಟ್ ಬ್ಯಾಕ್ ಸಿನಿಮಾ ಅದು ನಮ್ಮ ಕಡೆಯಿಂದ ಏನಾಗುತ್ತೋ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ಚೆನ್ನಾಗಿದೆ ಐ ಥಿಂಕ್ ದೆಲ್ ಕಮ್ ಐ ಥಿಂಕ್ ಎಲ್ಲರದ್ದು ಅಂತೆ ಕಂತೆ ರಿಲೀಸಸ್ ಎಲ್ಲ ನೋಡಿ ಬಿಕಾಸ್ ದೇ ವಾಂಟ್ ಟು ರಿಲೀಸ್ ಆಲ್ ಓವರ್ ಇಂಡಿಯಾ ದೇ ಆರ್ ಟೇಕಿಂಗ್ ಸಮ್ ಟೈಮ್ Right. Is there a difference or something, sir? Difference of what? Creative differences, or the like. In how the, film, film is over, how can there be a creative No, events? I mean, to say a date issue, like he wants to come with some terms and conditions, sir, the Tamil producer. <laughs> no, I'm asking, is there anything like that? That is doing. No, Derek Akili, he didn't care about Derek the Differences are <laughs> not The producer. We were producer of the film, a partner.

ಇಟ್ ಸೈಡ್ ಅ ಲೈನ್ಸ್ ಎನ್ ಓನ್ಸ್ ದಸ್ ವೆನ್ ಐ ಗಾಟ್ ಟು ನೋ ಎ ನೆಗೆಟಿವ್ ಪಬ್ಲಿಸಿಟಿ ಆಲ್ಸ್ ಓ ಪಬ್ಲಿಸಿಟಿ ಅಟ್ ಟೈಮ್ಸ್ ಅವ್ರು ಮಾಡ್ತಾ ಇದ್ದರಬಿಡಿ ನಾವಂತೂ ಹೇಳಿಲ್ಲ ಈಗ ಒಬ್ಬ ಪ್ರೊಡ್ಯೂಸರ್ ಅವರು ದುಡ್ಡು ಹಾಕಿದ್ದಾರೆ ಈಗ ಆ ಸಿನಿಮಾ ಬಂದ್ರನ ಬರೋದು ಅಂದಾಗ ಡಿಫ್ರೆನ್ಸ್ ಎಲ್ಲಿಂದ ಬರುತ್ತೆ ಹಿ ಹ್ಯಾಸ್ ಓನ್ಸ್ ದಸ್ ಆರ್ ಥಿಂಕಿಂಗ್ ಇನ್ ಅದ ಟರ್ಮ್ ವಿಚ್ ಮೆನ್ ಇಟ್ ಆಕ್ಸೆಪ್ಟ್ ಅಷ್ಟೇ ಬೇರೆ ಏನಿಲ್ಲ ಅದರಲ್ಲಿ ಏನಿದೆ ಡಿಫ್ರೆನ್ಸ್ ಏನಿದೆ ಇಡೀ ಸಿನಿಮಾನೇ ಒಟ್ಟಿಗೆ ನಡ್ಸ್ಕೊಂಡು ಬಂದಿದ್ದೀನಿ ಅಂತ ಸಿನಿಮಾ ನಿತ್ತೋದಾಗ ಇದು ಕೇಳೋದಕ್ಕೆ ಕರೆಕ್ಟ್ ಆಗಿರುತ್ತೆ ಅಫ್ಕೋರ್ಸ್ ದೇರ್ ಕ್ಯಾನ್ ಬಿ ಡಿಫರೆನ್ಸ್ ಓಪಿನಿಯನ್